ಓಂ ಗಂ ಗಣಪತಯೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಾಡಿನ, ದೇಶದ, ವಿಶ್ವದ ಸಮಸ್ತ ಜನತೆಗೆ ನರಸಿಂಹಸ್ವಾಮಿಯ ಜಯಂತ್ಯೋತ್ಸವ ಸೊ ತುಂಬಾ ವಿಶೇಷ ಅಂತಲೇ ಹೇಳ್ಬೋದು. ಓಂ ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯುರ್ಮೃತ್ಯುಂ ನಮಾಮ್ಯಹಂ. ಸೊ ನರಸಿಂಹನ ಕೃಪಾ ಕಟಾಕ್ಷ ನಿಮ್ಮೆಲ್ಲರಿಗೂ ಪ್ರಾಪ್ತಿಯಾಗಲಿ. ಸೊ ಅದೇ ಥರನೇ ನಾವು ಆರಾಧನೆ ಮಾಡುವಂಥ ನರಸಿಂಹಸ್ವಾಮಿ, ಲಕ್ಷ್ಮೀ ನರಸಿಂಹಸ್ವಾಮಿ, ಸೊ ನಮ್ಮ ಇಸ್ಕಾನ್ ಆಗಿರ್ಬೋದು, ನಮ್ಮ ಎಲ್ಲ ಜಿಲ್ಲೆ, ತಾಲೂಕು, ಹೋಬಳಿ ಮಟ್ಟದಲ್ಲಿ ಎಲ್ಲ ಕಡೆ ನರಸಿಂಹಸ್ವಾಮಿ ಜಯಂತ್ಯೋತ್ಸವ ನಾಳೆ ಅಂದರೆ 11ನೇ ತಾರೀಕು ಸೊ ನಡೀತಾ ಇದೆ. ಸೊ ತುಂಬ ವಿಶೇಷ, ವಿಭಿನ್ನ ವೈಶಿಷ್ಟ್ಯಗಳಿಂದ ಕೂಡಿರುವಂಥ ದೇವಸ್ಥಾನ. ಸೊ ನಮ್ಮ ಸೋಮನಾಥಪುರ ಆಗಿರ್ಬೋದು, ಕಂಬದ ನರಸಿಂಹ ಸಾತನೂರು, ಮಂಡ್ಯ ಜಿಲ್ಲೆ ಸಾತನೂರಲ್ಲಿ ಕಂಬದ ನರಸಿಂಹ ಇದೆ. ಮತ್ತು ಮೈಸೂರು ಜಿಲ್ಲೆ ಟಿ ನರಸಾಪುರ ತಾಲೂಕಲ್ಲಿರುವಂಥ ಸೋಮನಾಥಪುರದಲ್ಲಿರುವಂಥ ಶ್ರೀ ಕ್ಷೇತ್ರ ಆಗಿರುವಂಥ ಶಕ್ತಿಪೀಠ ಆಗಿರುವಂಥ ನರಸಿಂಹಸ್ವಾಮಿ. ಸೊ ತುಂಬ ವಿಶೇಷ, ವಿಭಿನ್ನ ವೈಶಿಷ್ಟ್ಯಗಳಿಂದ ಕೂಡಿದೆ. ಅದೇ ಥರನೇ ಸೊ ನರಸಿಂಹಸ್ವಾಮಿ ಜಯಂತ್ಯೋತ್ಸವ ಅಲ್ಲಿ ಹಲವಾರು ಪೂಜಾ ಕೈಂಕರ್ಯಗಳು, ಹೋಮ ಹವನಗಳ ಮುಖಾಂತರ ಸೊ ಲೋಕ ಕಲ್ಯಾಣಾರ್ಥವಾಗಿ ನಡೆಯುತ್ತಿರುವ ತಿಳಿಸ್ತೀವಿ. ಓಂ ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯುಂ ಮೃತ್ಯುಂ ನಮಾಮ್ಯಹಂ. ಸೊ ಉಗ್ರ ನರಸಿಂಹಸ್ವಾಮಿ ಮತ್ತು ಲಕ್ಷ್ಮೀ ನರಸಿಂಹಸ್ವಾಮಿಯ ಕೃಪಾ ಕಟಾಕ್ಷ ಎಲ್ಲರಿಗೂ ಪ್ರಾಪ್ತಿಯಾಗಲಿ. ಜಿಲ್ಲೆ, ತಾಲೂಕು, ಹೋಬಳಿ ಮಟ್ಟದಲ್ಲಿರುವಂಥ ಎಲ್ಲ ದೇವಸ್ಥಾನಗಳಿಗೂ ನಾವು ಶುಭಾಶಯ ತಿಳಿಸುವ ಮುಖಾಂತರ ಎಲ್ಲ ಭಕ್ತ ವೃಂದಗೂ ಶುಭಾಶಯ ತಿಳಿಸ್ತೀವಿ. ಅದೇ ಥರನೇ ನಾವು ವಿಶೇಷವಾಗಿ ಶಕ್ತಿಪೀಠವಾಗಿರುವಂಥ ಮೈಸೂರು ಜಿಲ್ಲೆ ಟಿ ನರಸೀಪುರ ತಾಲೂಕಲ್ಲಿರುವಂಥ ಸೋಮನಾಥಪುರ ನಮ್ಮ ಶಕ್ತಿಪೀಠ. ಸೊ ನಾವು ನಂಬಿರುವಂಥ ಉಗ್ರ ನರಸಿಂಹಸ್ವಾಮಿ, ಅಲ್ಲಿ ಒಂದು ಲಕ್ಷ್ಮೀ ನರಸಿಂಹಸ್ವಾಮಿ, ಉಗ್ರ ನರಸಿಂಹಸ್ವಾಮಿ, ಅದೇ ಥರನೇ ಸೊ ನಮ್ಮ ಅಲ್ಲಿ ಪರಶುರಾಮನ ನೋಡ್ಬೋದು, ನವಗ್ರಹಗಳನ್ನ ನೋಡ್ಬೋದು, ಅದೇ ಥರನೇ ನಮ್ಮ ಒಂದು ಷಣ್ಮಾತ್ಮ ದೇವ್ರನ್ನ ನೋಡ್ಬೋದು. ತುಂಬ ಶಕ್ತಿಪೀಠ, ನಾವು ನಂಬಿರುವಂಥ ದೇವರು. ಆ ಒಂದು ದೇವಸ್ಥಾನದ ವಿಶೇಷ ಕೈಂಕರ್ಯಗಳ ಮುಖಾಂತರ, ಹೋಮ ಹವನಗಳ ಮುಖಾಂತರ ಜೀರ್ಣೋದ್ಧಾರ ಆಗಿರುವಂಥ ಒಂದು ದೇವಸ್ಥಾನ. ಸೊ ನೀವು ಭೇಟಿ ನೀಡಿಲ್ಲ ಅಂದರೆ ಈ ಕೂಡಲೇ ಭೇಟಿ ನೀಡಿ ಅಂತ ಹೇಳ್ತಾ, ಸೊ ಎಲ್ಲರಿಗೂ ಸನ್ಮಂಗಳವಾಗಲಿ, ಒಳ್ಳೇದಾಗಲಿ, ಲೋಕ ಸಮಸ್ತ ಸುಖಿನೋ ಭವಂತು. ಜೈ ಶ್ರೀರಾಮ್, ಜೈ ಆಂಜನೇಯ, ಜೈ ಭುವನೇಶ್ವರಿ, ಜೈ ಭಾರತ ಮಾತೆ, ಜೈ ಕನ್ನಡಾಂಬೆ, ಜೈ ಬಬ್ರುವಾಹನ, ಜೈ ಉಗ್ರ ನರಸಿಂಹಸ್ವಾಮಿ.